ನಮಸ್ಕಾರ. ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ ಈ ಕಟ್ಟಡ ನಿರ್ಮಾಣ, ಅದು ಕಮರ್ಷಿಯಲ್ ಇರ್ಬೋದು, ರೆಸಿಡೆನ್ಷಿಯಲ್ ಇರ್ಬೋದು, ವಾಸಸ್ಥಳದ ಕಟ್ಟಡ ಇರ್ಬೋದು ಅಥವಾ ವಾಣಿಜ್ಯ ಉದ್ದೇಶದ ಕಟ್ಟಡ, ಅದಕ್ಕೆ ಸಂಬಂಧಪಟ್ಟಂತೆ ಅದರ ಸಮಗ್ರ ವಿಷಯ ಕುರಿತು ಸುಪ್ರೀಂ ಕೋರ್ಟು ಮೊನ್ನೆ 2 ದಿನದ ಕೆಳಗೆ ಒಂದು ಜಡ್ಜ್ಮೆಂಟ್ ಬಂದಿದೆ. ಅದು ದೇಶದ ಎಲ್ಲ ರಾಜ್ಯಗಳಿಗೂ ಹೈಕೋರ್ಟಿಗೂ ನಿರ್ದೇಶನ ಕೊಟ್ಟಿದೆ. ಇನ್ನು ಮುಂದೆ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕೇಸ್ ಬಂದರೂ, ಯಾವುದೇ ಪ್ರಕರಣ ಆದರೂ ಈ ಒಂದು ಗೈಡ್ಲೈನ್ಸ್ನ ಫಾಲೋ ಮಾಡಬೇಕು ಅಂಥೇಳಿ ಒಂದು ಅತ್ಯಂತ ಮುಖ್ಯವಾದ ಚರಿತ್ರಾರ್ಹವಾದಂಥ ಅಥವಾ ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪಿನ ಬಗ್ಗೆ ತಿಳಿಸೋದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಆ ಒಂದು ತೀರ್ಪು ಅಂದರೆ 2 CLP ಪಿಟಿಷನನ್ನು ಕ್ಲಬ್ ಮಾಡಿ ಕೊಟ್ಟಂಥ ಒಂದೇ ಒಂದು ಆರ್ಡ್ರು. ಅದು ನೋಡಿ, ಸಿವಿಲ್ ಅಪೀಲ್ ನಂಬರ್ 14604/2024ರದ್ದು, 24ರದ್ದು ಬಂದಿರತಕ್ಕಂಥದ್ದು 24ರಲ್ಲೇ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಆಯಿತಾ. ಅದರಲ್ಲಿ ಒಂದು Rajendra Kumar Baijatya and another appellant versus UP Awas Evam Vikas Parishad, ಇದೊಂದು. ಎರಡನೇದಾಗಿ ಇನ್ನೊಂದು ಸಿವಿಲ್ ಅಪೀಲು 14605 24ನೇ ಇಸ್ವಿ, ಇದರಲ್ಲಿ appellant Rajeev Gupta and others versus UP Awas Evam Vikas Parishad and others ಅಂತ. ಇದರ ಬಹಳ ಸಂಕ್ಷಿಪ್ತ ಪರಿಚಯ ಮಾಡಿಕೊಡೋದು ಅಂದರೆ, ಈ ಮೀರತ್ನಲ್ಲಿ ಈ ಯಾರು UP Awas Evam Vikas Parishad ಏನಿದ್ದಾರೆ ಅವರು ಈ ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ರೂಲ್ಸನ್ನು ಮಾಡ್ತಕ್ಕಂಥದ್ದು, ಮತ್ತು ಅದಕ್ಕೆ ಸಂಬಂಧಪಟ್ಟ ಯಾರಾದರೂ ಅದನ್ನು ಮೀರಿದರೆ ಅವ್ರ ಬಗ್ಗೆ ಕ್ರಮ ತಗೊಳ್ಳುವಂತೆ, ಮತ್ತು ಸೈಟ್ಗಳನ್ನು ವಿಂಗಡಣೆ ಮಾಡಿ ಹಂಚುವಂಥ ಒಂದು ಅಧಿಕಾರ ಹೊಂದಿರತಕ್ಕಂಥ ಒಂದು ಸಂಸ್ಥೆ. ಅದು ಈ ಉತ್ತರ ಪ್ರದೇಶದ ರಾಜ್ಯಾದ್ಯಂತ ಅಧಿಕಾರವನ್ನು ಹೊಂದಿದೆ. ಅದೇ ರೀತಿ ಅದು ಮೀರತ್ ನಗರದಲ್ಲಿ ಒಬ್ಬರಿಗೆ ಒಂದು ಸೈಟನ್ನು ಕೊಡುತ್ತೆ. ಅದು ಬರೇ ವಾಸದ ಉದ್ದೇಶಕ್ಕೆ ಕೊಟ್ಟಂಥ ಸೈಟು. ಆ ಸೈಟನ್ನು ಅವರು ಬೇರೆಯವ್ರಿಗೆ ಮಾರ್ತಾರೆ. ಮಾರ್ಬಿಟ್ಟು ಮಾರ್ತಾ ಹೇಳ್ತಾರೆ ಇದು ರೆಸಿಡೆನ್ಷಿಯಲ್ ಸೈಟು, ಅಂದರೆ ವಾಸದ ಸ್ಥಳಕ್ಕೆ ಕಟ್ಟಡ ಕಟ್ಟುವಂಥ ಸೈಟು, ಮನೆ ಕಟ್ಟುವಂಥದ್ದು, ಇದನ್ನು ಬೇರೆ ಉದ್ದೇಶಕ್ಕೆ ಬಳಸ್ಕೋಬಾರ್ದು ಅಂತ ಹೇಳಿ. ಆದರೂ ಕೂಡ ಕೊಂಡವರು ಅಲ್ಲಿ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್, ಸಿಕ್ಕಾಪಟ್ಟು ಹತ್ತಾರು ಮಳಿಗೆಗಳಿರ್ತಕ್ಕಂಥ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಕ್ಕೆ ಹೊರಡ್ತಾರೆ. ಆಗ ಕಟ್ಟಕ್ಕೆ ಹೊರಡ್ಬೇಕಾದ್ರೆ 2011ನೇ ಇಸ್ವಿಲಿ ಈ UP Awas Evam Vikas Parishad ಏನಿದೆ ಅವರು ಹೈಕೋರ್ಟಿಗೆ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ. ಅದಕ್ಕಿಂತ ಮೊದಲು ಅವರು ನೋಟಿಸ್ ಕೊಟ್ಟಿರ್ತಾರೆ. ಅವರಿಗೆ ನೋಟಿಸ್ ಕೊಟ್ಟರು ನಿಲ್ಲಿಸಲ್ಲ. ಈ ಬಿಲ್ಡಿಂಗ್ ಕಟ್ಟೋರು ಒಂದು ತಪ್ಪು ಮಾಡಿದ್ದೇನೆಂದರೆ ಬಿಲ್ಡಿಂಗ್ ಲೈಸೆನ್ಸ್ ತೊಗೊಂಡಿರಲ್ಲ ಮತ್ತು ಪ್ಲ್ಯಾನ್ ಅಪ್ರೂವ್ ಮಾಡ್ಕೊಂಡಿರಲ್ಲ. ಆದರೂ ಕೂಡ ರಾಜಾರೋಷವಾಗಿ ಕಟ್ತಾ ಇದ್ದಾರೆ, ಆಯಿತಾ. ಈಗ ಈ ಯಾರು ರೆಸ್ಪಾಂಡೆಂಟ್ ಯಾರು UP Awas Nigam ಅಂತೇನಿದೆ ಅವರು ಈ ವಿರುದ್ಧ ಡಿಮಾಲಿಷನ್ ಕೊಡಬೇಕು, ನಾವು ನೋಟಿಸ್ ಕೊಟ್ಟಿದ್ದೀವಿ, ಡಿಮಾಲಿಷ್ ಮಾಡಬೇಕು, ನಮಗೆ ಸಹಕಾರ ಕೊಡಿ ಅಂತೇಳಿ ಸ್ಥಳೀಯ ಮುನ್ಸಿಪಾಲ್ಟಿಗೆ ಮತ್ತು ಈ ಪೊಲೀಸರಿಗೆ ಕೇಳ್ಕೊಳ್ತಾರೆ. ಆದರೆ ಯಾವುದೇ ಸಹಕಾರ ಸಿಕ್ಕಲ್ಲ. ಆದ್ದರಿಂದ ಅವರು ಅಲಹಾಬಾದ್ ಹೈಕೋರ್ಟ್ನ ಮುಂದೆ ಬಂದು ಒಂದು ರಿಟ್ ಪಿಟಿಷನ್ ಹಾಕ್ತಾರೆ. ಈ ಎರಡು ಕೇಸಲ್ಲಿ, ಎರಡು ಬೇರೆ ಬೇರೆ ನಾವು ಇವರು ಯಾವುದೇ ಕಾನೂನು ಕ್ರಮ ಪ್ರಕಾರ ನಡೀತಾ ಇಲ್ಲ ಕನ್ಸ್ಟ್ರಕ್ಷನ್ ನಿಲ್ಲಿಸಬೇಕು ಮತ್ತು ಕಟ್ಟಿರ್ತಕ್ಕಂಥ ಕನ್ಸ್ಟ್ರಕ್ಷನ್ ಇದೆ ಡಿಮಾಲಿಷ್ ಮಾಡಬೇಕು, ರಿಟ್ ಆಫ್ ಮ್ಯಾಂಡಮಸ್ ಕೊಡಿ ಮತ್ತು ಪೊಲೀಸ್ನವ್ರಿಗೆ ಡೈರೆಕ್ಷನ್ ಕೊಡಿ ಮತ್ತು ಮುನ್ಸಿಪಾಲ್ಟಿಯವ್ರಿಗೆ ಡೈರೆಕ್ಷನ್ ಕೊಡಿ, ನಮಗೆ ಸಹಕಾರ ಕೊಡೋದಕ್ಕೆ ಈ ಥರ ಡಿಮಾಲಿಷನ್ ಕೆಲಸದಲ್ಲಿ ಅಂತ ಕಟ್ಟಡ ಬೀಳಿಸ್ಬೇಕು ನಾವು ಅಂತ ಬರ್ತಾರೆ. ಅಲ್ಲಿ ಅವರ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ಹೈಕೋರ್ಟು, ಅಲಹಾಬಾದ್ ಹೈಕೋರ್ಟ್ ಏನು ಮಾಡ್ತು, ಅವರ ಪರವಾದಂಥ ಆರ್ಡ್ರ್ ಮಾಡ್ತು. ಯಾವುದರಲ್ಲಿ? ರಿಟ್ ಪಿಟಿಷನಲ್ಲಿ. ಅದರಲ್ಲಿ ಅದು ಪೊಲೀಸರಿಗೆ ನಿರ್ದೇಶನ ಕೊಟ್ಟಿದೆ, ಯಾವತ್ತಿವರು ಕಟ್ಟಡವನ್ನು ಡಿಮಾಲಿಷ್ ಅಂದರೆ ಬೀಳಿಸೋದಕ್ಕೆ, ನಾಶ ಮಾಡೋದಕ್ಕೆ ಹೋಗ್ತಾರೆ, ಅವತ್ತು ನೀವು ಅವ್ರ ಜೊತೆಗಿರಬೇಕಾಗತ್ತೆ, ಸಹಕಾರ ಕೊಡಬೇಕಾಗತ್ತೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗತ್ತೆ ಅಂಥೇಳಿ ಒಂದು ನಿರ್ದೇಶನ ನೀಡುತ್ತೆ. ಮತ್ತು ಸ್ಥಳೀಯ ಸಂಸ್ಥೆಗೂ ಕೂಡ ನಿರ್ದೇಶನ ನೀಡುತ್ತೆ, ಇದೇ ರೀತಿ ನಾವು ಕೊಡಬೇಕು ಸಹಕಾರ ಅಂಥೇಳಿ. ಅದರ ವಿರುದ್ಧ ಅಲ್ಲಿ ಈ ಒಂದು ಏನು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ ಕಾನೂನು ಬಾಹಿರವಾಗಿ, ಆ ಕಮರ್ಷಿಯಲ್ ಕಾಂಪ್ಲೆಕ್ಸ್ನಲ್ಲಿರ್ತಕ್ಕಂಥ ಒಂದಿಬ್ಬರು ಮೂರು ಜನ ಈ ಒಂದು ಆರ್ಡ್ರನ್ನು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ ಸಿವಿಲ್ ಅಪೀಲ್ ಮೂಲಕ. ಅದರಲ್ಲಿ ಬಂದಂಥ ಒಂದು ತೀರ್ಪು. ಇಲ್ಲಿ ಸುಪ್ರೀಂ ಕೋರ್ಟು ಈ ವಿಷಯವನ್ನು ಸಂಪೂರ್ಣವಾಗಿ ಆಲಿಸಿ ಎರಡೂ ಪಾರ್ಟಿಗಳ ಒಂದು ವಾದಗಳನ್ನು ಮತ್ತು ಆಲಿಸಿ ಅಲ್ಲಿರ್ತಕ್ಕಂಥ ದಾಖಲೆ ಮತ್ತು ಸತ್ಯಾಂಶಗಳನ್ನು ತಿಳಿದುಕೊಂಡು ಬಹಳ ಬೇಸರವನ್ನು ವ್ಯಕ್ತಪಡಿಸಿದೆ. ಇದು ಯಾವುದೇ ಬಿಲ್ಡಿಂಗ್ ಲೈಸೆನ್ಸ್ ಪಡೆದಿಲ್ಲ ಮತ್ತು ಯಾವುದೇ ಪ್ಲ್ಯಾನ್ ಅಪ್ರೂವಲ್ ಇಲ್ಲ, ಈ ಥರ ಕಟ್ಟಿದ ದೇಶದಲ್ಲಿ ಅರಾಜಕತೆ ಉಂಟಾಗುತ್ತೆ, ಈ ಥರ ಆಗಕ್ಕೆ ಬಿಡಬಾರ್ದು, ಮತ್ತು ಅವರು ಅದನ್ನು ಕಟ್ಟಡವನ್ನು ಬೀಳಿಸಬೇಕು, ನಾಶ ಮಾಡಬೇಕು, ಡಿಮಾಲಿಷ್ ಮಾಡಬೇಕು ಅಂತ ಹೋದಾಗ ಸ್ಥಳೀಯ ಸಂಸ್ಥೆಗಳು, ಪೊಲೀಸ್ನವರು ಸಹಕಾರ ಕೊಟ್ಟಿಲ್ಲ. ಇದು ಕೂಡ ಬಹಳ ನೋವಿನ ಸಂಗತಿ. ಅವರೆಲ್ಲ ಇರ್ತಕ್ಕಂಥದ್ದೇ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಅಂತ ಹೇಳ್ತಾ ಈ ಬಗ್ಗೆ ಹಲವಾರು ಒಂದಿಷ್ಟು ಗೈಡ್ಲೈನ್ ನಿರ್ದೇಶನವನ್ನು ಈ ಜಡ್ಜ್ಮೆಂಟ್ ಕಾಪಿನ ಎಲ್ಲ ಹೈಕೋರ್ಟ್ಗಳಿಗೆ ಕಳಿಸ್ಬೇಕು ಮತ್ತು ಎಲ್ಲ ರಾಜ್ಯ ಸರ್ಕಾರಕ್ಕೆ ಕಳಿಸ್ಬೇಕು. ಇನ್ನು ಮುಂದೆ ಈ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಈ ನಿಯಮಗಳನ್ನು ಎಲ್ಲ ರಾಜ್ಯ ಸರ್ಕಾರಗಳು ಮತ್ತು ಜಡ್ಜ್ಮೆಂಟ್ ಕೊಡ್ತಾ ಎಲ್ಲ ಹೈಕೋರ್ಟ್ಗಳು ಪಾಲನೆ ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನು ನೀಡಿದೆ. ಆ ಪಾಯಿಂಟ್ಗಳು ಯಾವುದು, ನಿರ್ದೇಶನ ಯಾವುದು ಅಂತ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ ನಿಮಗೆ. ನಾನು ಈ ಕೇಸಿನ ಸೈಟೇಷನ್ನ ನನ್ನ ಈ ವಿಡಿಯೋ ಕೆಳಗೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿದ್ದೀನಿ, ತಾವು ನೋಡ್ಬೋದು. ಈ ಕೇಸ್ನಲ್ಲಿ ಕೊಟ್ಟಿರ್ತಕ್ಕಂಥ ನಿರ್ದೇಶನ ಅಂದರೆ, ನಂಬರ್ 1 ಕೊಟ್ಟಂಥ ನಿರ್ದೇಶನ, ಈ ಯಾವ ಸ್ಥಳೀಯ ಸಂಸ್ಥೆಗಳಿದೆ ಅವರಿಂದ ಯಾರು ಪರ್ಮಿಷನ್ ತಗೊಳ್ತಾರೆ, ಯಾರು ಬಿಲ್ಡರ್ಗಳು ಅಥವಾ ಯಾರು ಕಟ್ಟಿರ್ತಕ್ಕಂಥ ವ್ಯಕ್ತಿಗಳು, ಆಗ ಬಿಲ್ಡಿಂಗ್ ಪರ್ಮಿಷನ್ ಕೊಡಬೇಕಾದ್ರೆ ನೀವು ಅವರಿಂದ ಒಂದು ಅಂಡರ್ಟೇಕಿಂಗ್ ತಗೋಬೇಕು. ಏನಂತ ಅಂದರೆ, ಬಿಲ್ಡಿಂಗ್ ಕಂಪ್ಲೀಟ್ ಆದಮೇಲೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ OC ಅಂತ ಕರಿತೀವಲ್ಲ, OC ಕೊಟ್ಟ ಮೇಲೆ ಅದನ್ನು ವಾಸಕ್ಕೆ ಉಪಯೋಗಿಸ್ತೀವಿ ಅಂತ ಅವರು ಅಂಡರ್ಟೇಕಿಂಗ್ ಕೊಡಬೇಕು. ಅಥವಾ ಅಲ್ಲಿ ಅಂಗಡಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದ್ದರೆ ಕಾಂಪ್ಲೆಕ್ಸಲ್ಲಿ ಅವಕಾಶ ಕೊಡೋದಕ್ಕಿಂತ ಮೊದಲು OC ತೊಗೊಂಡಿರಬೇಕು ಅಂತ ಹೇಳಿ ಅಂಡರ್ಟೇಕಿಂಗ್ ಕೊಡಬೇಕು. ಆ ಒಂದು ಅಂಡರ್ಟೇಕಿಂಗ್ ಕೊಟ್ಟ ಮೇಲೆ ಆ ಬಿಲ್ಡಿಂಗ್ ಪರ್ಮಿಷನ್ ಕೊಡಬೇಕು ಅಂತಕ್ಕಂಥ ಒಂದು ಮೊದಲನೇ ನಿಯಮ ಹಾಕಿದೆ. ಯಾರು ಬಿಲ್ಡ್ರು ಈ ಒಂದು ಬಿಲ್ಡಿಂಗನ್ನು ಕಮರ್ಷಿಯಲ್ ಇರ್ಬೋದು, ರೆಸಿಡೆನ್ಷಿಯಲ್ ಇರ್ಬೋದು ಕಟ್ತಾರಲ್ಲ, ಅವರು ತಮ್ಮ ಬಿಲ್ಡಿಂಗ್ ಕಟ್ಟುವ ಸ್ಥಳದಲ್ಲಿ ಆ ಲೊಕೇಶನ್ನಲ್ಲಿ ಈ ಅಪ್ರೂವ್ಡ್ ಪ್ಲ್ಯಾನ್ ಏನಿದೆ, ಲೋಕಲ್ ಅಥಾರಿಟಿ ಕೊಟ್ಟಂಥ ಅಪ್ರೂವ್ಡ್ ಪ್ಲ್ಯಾನ್ನ ಡಿಸ್ಪ್ಲೇ ಮಾಡಬೇಕು, ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಬೇಕು. ಆಗ ಬಂದವರಿಗೆ ಇವರು ಪ್ಲ್ಯಾನ್ ತೊಗೊಂಡಿರ್ತಕ್ಕಂಥದ್ದು ಎಷ್ಟು ಫ್ಲೋರಿಗೆ, ಎಷ್ಟು ಮಳಿಗೆಗಳಿಗೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ, ಸಾರ್ವಜನಿಕರ ಗಮನಕ್ಕೆ ಹೋಗಬೇಕು, ಇದು ಕಡ್ಡಾಯ ಅಂತ ಹೇಳಿದೆ. ಈ ಬಿಲ್ಡಿಂಗು ಯಾವ ಬಿಲ್ಡಿಂಗಿಗೆ ಪರ್ಮಿಷನ್ ತೊಗೊಂಡಿರ್ತಾರೆ, ಪ್ಲಾನ್ ಅಪ್ರೂವ್ ಆಗಿರುತ್ತೆ, ಅವ್ರು ಕಟ್ಟಿದ ಮೇಲೆ ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆ, ಯಾರು ಸಂಬಂಧಪಟ್ಟ ಸಂಸ್ಥೆ ಇದೆ, ಈ ಪರ್ಮಿಷನ್ ಕೊಟ್ಟಂಥ ಸಂಸ್ಥೆ ಅಧಿಕಾರಿಗಳು ಹೋಗಿ ಆ ಒಂದು ಬಿಲ್ಡಿಂಗ್ನ ಇನ್ಸ್ಪೆಕ್ಷನ್ ಮಾಡಬೇಕು. ಇನ್ಸ್ಪೆಕ್ಷನ್ ಮಾಡಿ ಅವರು ಪ್ಲಾನ್ ಪ್ರಕಾರ ಕಟ್ಟಿದ್ದಾರೆ ಅಂದರೆ OC ಕೊಡಬೇಕಾಗತ್ತೆ. ಎಲ್ಲಾದರೂ ಡಿವಿಯೇಷನ್ ಇದ್ದರೆ ಅದಕ್ಕೆ ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ಅನ್ನುವಂಥ ಒಂದು ಮೂರನೇ ನಿರ್ದೇಶನವನ್ನು ಸುಪ್ರೀಂಕೋರ್ಟ್ ನೀಡಿದೆ. ಈ ಎಲೆಕ್ಟ್ರಿಸಿಟಿ, ವಾಟರ್ ಸಪ್ಲೈ ಮತ್ತು ಚರಂಡಿ ಕನೆಕ್ಷನ್ನು ಈ ಥರದ ವ್ಯವಸ್ಥೆಗಳೆಲ್ಲ ಸ್ಥಳೀಯ ಸಂಸ್ಥೆಗಳು OC ಕೊಟ್ಟ ಮೇಲೆ, ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇದು ವಾಸಕ್ಕೆ ಯೋಗ್ಯ, ಇದು ಈ ಒಂದು ಬಿಲ್ಡಿಂಗ್ ಕಮರ್ಷಿಯಲ್ ಆದರೆ ಅದನ್ನು ಅಲ್ಲಿ ವ್ಯಾಪಾರ ವಹಿವಾಟು ಮಾಡೋದಕ್ಕೆ ಯೋಗ್ಯವಾಗಿದೆ ಅಂಥೇಳಿ OC ಕೊಟ್ಟ ತಕ್ಷಣವೇ ಕೊಡಬೇಕು. ಅದಕ್ಕಿಂತ ಮೊದಲು ಯಾವುದೇ ರೀತಿಯ ಕನೆಕ್ಷನ್ಗಳನ್ನು ಕೊಡಬಾರ್ದು ಸಂಬಂಧಪಟ್ಟ ಬೋರ್ಡ್ಗಳು ಅಂಥೇಳಿ ನಿರ್ದೇಶನ ನೀಡಿದೆ. ಯಾವುದಾದ್ರೂ ಈ ಮೇಲೆ ತಿಳಿಸಿದಂಥ ಡಿವಿಯೇಷನ್ನು ಈ ಪ್ಲ್ಯಾನ್ ಪ್ರಕಾರ ಕಟ್ಟದೆ ಹೋದರೆ ಆ ಪ್ಲಾನ್ ಪ್ರಕಾರ ಕಟ್ಟಿಲ್ಲದ ಭಾಗವನ್ನು ಡಿಮಾಲಿಷ್ ಮಾಡೋದಕ್ಕೆ ಯಾವ ಕ್ರಮ ತಗೋಬೇಕೋ ಆ ಕ್ರಮವನ್ನು ಸ್ಥಳೀಯ ಸಂಸ್ಥೆಗಳು ತಕ್ಷಣ ತಗೋಬೇಕಾಗತ್ತೆ ಅನ್ನೋ ಮಾತನ್ನು ಹೇಳಿದೆ. ಇದು ತಗೊಂಡ ನಂತರವೇ ಆಕ್ಯುಪೇಷನ್ ಸರ್ಟಿಫಿಕೇಟು, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡಬೇಕು ಅಂತಕ್ಕಂಥ ಮಾತನ್ನು ಸುಪ್ರೀಂಕೋರ್ಟ್ ಹೇಳಿದೆ. ಈ ಒಂದು ಬಿಲ್ಡಿಂಗ್ ಏನಿದೆ, ಅನಾಥರೈಸ್ಡ್ ಬಿಲ್ಡಿಂಗ್ ಇರ್ತಾವಲ್ಲ, ಅಂದರೆ OC ತೆಗೆದುಕೊಳ್ಳದಿರುವ ಯಾವುದೇ ಕಟ್ಟಡ, ಅದು ವಾಸಸ್ಥಳದ ಕಟ್ಟಡ ಇರ್ಬೋದು, ಕಮರ್ಷಿಯಲ್ ಕಟ್ಟಡ, ಅಲ್ಲಿ OC ಸಿಗುವ ತನಕ ಅಲ್ಲಿ ಯಾವುದೇ ಚಟುವಟಿಕೆ, ವಾಸ ಮತ್ತು ಇನ್ಯಾವುದೇ ವಾಣಿಜ್ಯ ಚಟುವಟಿಕೆಗಳಿಗೆ ಅವಕಾಶ ಕೊಡಬಾರ್ದು. ಇದನ್ನು ಲೋಕಲ್ ಬಾಡಿಗಳು ಅನುಸರಿಸಬೇಕು ಮತ್ತು ಯಾರಾದರೂ ಆ ಥರ ಚಟುವಟಿಕೆ ಪ್ರಾರಂಭ ಮಾಡಿದರೆ ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಅಂತೇಳಿ ನಿರ್ದೇಶನ ನೀಡಿದೆ. ಈ ಸಂಬಂಧ ಯಾವ ಒಂದು ಕಟ್ಟಡ ಕಾನೂನು ಬಾಹಿರವಾಗಿ ಕಟ್ಟಿದೆ, ಆ ಸಂಬಂಧ ಆ್ಯಕ್ಷನ್ ತಗೊಳಕ್ಕೆ ಹೋದರೆ, ಕ್ರಮ ತೆಗೆದುಕೊಳ್ಳೋಕೆ ಹೋದರೆ, ಕ್ರಮ ತೆಗೆದುಕೊಳ್ಳಲು ಹೊರಟಿರುವಂಥ ಸಂಸ್ಥೆಗೆ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಇಲಾಖೆಗಳು, ಸಂಸ್ಥೆಗಳು ಯಾವುದೇ ಯೋಚನೆ ಇಲ್ಲದೆ ಮತ್ತು ಯಾವುದೇ ಥರದ ತಕರಾರಿಲ್ಲದೆ ಸಹಕಾರ ಕೊಡಬೇಕು ಅನ್ನುವಂಥ ನಿರ್ದೇಶನವನ್ನು ಸುಪ್ರೀಂಕೋರ್ಟ್ ನೀಡಿದೆ. ಬ್ಯಾಂಕ್ಗಳಿಗೆ ನಿರ್ದೇಶನ ಕೊಟ್ಟಿದೆ. ಯಾವುದೇ ಬ್ಯಾಂಕ್ಗಳು ಈ ತರಹದ ಒಂದು ಕಟ್ಟಡಕ್ಕೆ ಸಂಬಂಧ ಲೋನ್ ಕೊಡೋದಿದ್ದರೆ, ಸಾಲ ಕೊಡೋದಿದ್ದರೆ ಅವರು OC occupation certificate, occupancy certificate ಸಿಕ್ಕಿದೆಯಾ ಅನ್ನುವುದನ್ನು ಖಾತ್ರಿ ಮಾಡಿಕೊಂಡು ಅದರ ಪ್ರತಿಯನ್ನು ತೆಗೆದುಕೊಂಡು ಲೋನ್ ಸ್ಯಾಂಕ್ಷನ್ ಮಾಡಬೇಕು. ಇಲ್ಲದೆ ಹೋದರೆ ಅದು ತಪ್ಪಾಗತ್ತೆ, ಕಾನೂನು ಬಾಹಿರವಾಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದೆ. ಈ ಒಂದು ನಿರ್ದಿಷ್ಟ ನಿರ್ದೇಶನಗಳಲ್ಲದೆ ಒಂದಿಷ್ಟು ಕಾಮೆಂಟ್ಸ್ಗಳನ್ನ ಮಾಡಿದೆ, ಅದು ಕೂಡ ನಿರ್ದೇಶನ ಅಂತ ಭಾವಿಸ್ಬೋದು. ಎಲ್ಲೇ ಆಗಲಿ ಡಿವಿಯೇಷನ್ ಇದ್ದರೆ, ಪ್ಲಾನ್ ತೆಗೆದುಕೊಳ್ಳದೆ ಕಟ್ಟದಿದ್ದರೆ ಆ ಒಂದು ಬಿಲ್ಡಿಂಗನ್ನು ಡೆಮಾಲಿಷ್ ಮಾಡಬೇಕು. ಮತ್ತು ತೆಗೆದುಕೊಂಡು ಯಾವುದೇ ಪ್ಲಾನ್ ಪ್ರಕಾರ ಕಟ್ಟಡವನ್ನು ಕಟ್ಟದೆ ಹೋದ ಪಕ್ಷದಲ್ಲಿ ಆ ಪ್ಲಾನನ್ನು ಮೀರಿ ಕಟ್ಟಿರುವ ಭಾಗವನ್ನು ಒಡೆದು ಹಾಕಬೇಕು, ಡೆಮಾಲಿಷ್ ಮಾಡಬೇಕು. ಅದನ್ನು ರೆಗ್ಯುಲರೈಸ್ ಮಾಡುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ ಅನ್ನೋ ಮಾತು ಹೇಳಿದೆ. ಮತ್ತು ಈ ತರಹದ ಅನಾಥರೈಸ್ಡು ಬಿಲ್ಡಿಂಗ್ಗಳು ಯಾವುದೇ ಇದ್ದರೂ ಕೂಡ, ಯಾವುದೇ ಪ್ರದೇಶದಲ್ಲಿದ್ದರೂ ಕೂಡ ಭಾಳ ಮುಲಾಜಿಲ್ಲದೆ ಕ್ರಮ ತಗೋಬೇಕು ಸ್ಥಳೀಯ ಸಂಸ್ಥೆಗಳು ಅನ್ನುವಂಥ ಮಾತನ್ನು ಹೇಳಿದೆ. ಬಿಲ್ಡಿಂಗ್ ಕಟ್ಟಕ್ಕೆ ಪ್ರಾರಂಭ ಆದಾಗ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟು ಮತ್ತು ಕಂಪ್ಲೀಟ್ ಆದಮೇಲೆ ಆಕ್ಯುಪೆನ್ಸಿ ಸರ್ಟಿಫಿಕೇಟು ಕಡ್ಡಾಯವಾಗಿ ಕೊಡಬೇಕು, ಸಂಬಂಧಪಟ್ಟವರು ಬಿಲ್ಡರ್ಗಳು ಪಡ್ಕೋಬೇಕು ಅನ್ನುವಂಥ ಮಾತನ್ನು ಸುಪ್ರೀಂಕೋರ್ಟ್ ಹೇಳಿದೆ. ನಾನು ನಿಮಗೆ ಬಹಳ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಈ ತೀರ್ಪನ್ನು ಪೂರ್ತಿ ಹೇಳೋದು ಕೂತ್ಕೊಂಡ್ರೆ ಗಂಟೆಗಟ್ಟಲೆ ಆಗುತ್ತೆ, ಅದರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಹೇಳಿದೆ. ಆದರೆ ಒಂದಂತೂ ಸತ್ಯ, ಈ ತೀರ್ಪಿನ ಮೂಲಕ ಸುಪ್ರೀಂಕೋರ್ಟು ಈ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟ ಯಾವ್ಯಾವ ಸಮಸ್ಯೆ ಇದೆ ಅದೆಲ್ಲವನ್ನೂ ಉದ್ದೇಶಿಸಿ ಮಾತುಗಳನ್ನಾಡಿದೆ, ನಿರ್ದೇಶನ ನೀಡಿದೆ. ಮತ್ತು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು ಅಂತೇಳಿ ಬಿಲ್ಡರ್ಗಳಿಗೆ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ, ಹೈಕೋರ್ಟಿಗೆ, ರಾಜ್ಯ ಸರ್ಕಾರಕ್ಕೆ ಸೂಕ್ತ ನಿರ್ದೇಶನ ನೀಡಿದೆ. ನನ್ನ ಪ್ರಕಾರ ಈ ತೀರ್ಪು ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಒಂದು ನಿರ್ದೇಶನ ತತ್ವ ಅಂಥೇಳಿ ಪಾಲನೆ ಮಾಡಬೇಕಾಗತ್ತೆ. ಎಲ್ಲ ಸ್ಥಳೀಯ ಸಂಸ್ಥೆಗಳು, ಕಾರ್ಪೊರೇಷನ್ಗಳು, ಮುನ್ಸಿಪಾಲ್ಟಿಗಳು ಇಲ್ಲದೆ ಹೋದರೆ ಅವರು ತಪ್ಪಿತಸ್ಥರಾಗಬೇಕಾಗತ್ತೆ, ಕಾನೂನು ಕ್ರಮ ಎದುರಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಈ ಒಂದು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟು ಸ್ವಾಗತಾರ್ಹ ಮತ್ತು ಅತ್ಯಂತ ಲ್ಯಾಂಡ್ಮಾರ್ಕ್ ಮತ್ತು ಇದು ಒಂದು ರಿಮಾರ್ಕಬಲ್ ಅಥವಾ ಏನಂತಾರೆ ಅದಕ್ಕೆ, ತುಂಬ ಬಹಳ ಮುಖ್ಯವಾದಂಥ ಪ್ರಾಮುಖ್ಯವಾದಂಥ ಒಂದು ತೀರ್ಪು ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಕಟ್ಟಬೇಕಾದ್ರೆ ಏನೇನು ಸಮಸ್ಯೆಗಳನ್ನು ಬಿಲ್ಡರ್ಗಳು ತಂದಾಕ್ತಾರೆ, ಕಾನೂನು ಪಾಲನೆ ಮಾಡೋದಿಲ್ಲ. ಕಾನೂನು ಪಾಲನೆ ಮಾಡದಿರುವ ಎಲ್ಲ ಅಂಶಗಳನ್ನು ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟು ಗಮನಿಸಿದೆ. ಅದು ಹಿಂದಿನ ಬಹಳಷ್ಟು ತೀರ್ಪುಗಳು, ಸುಪ್ರೀಂ ಕೋರ್ಟ್ ತೀರ್ಪು, ಬೇರೆ ಬೇರೆ ಹೈಕೋರ್ಟ್ಗಳ ತೀರ್ಪುಗಳನ್ನು ವಿಮರ್ಶೆ ಮಾಡಿ ಈ ಒಂದು ನಿರ್ದೇಶನ ತತ್ವಗಳನ್ನು ನೀಡಿದೆ, ನಿರ್ದೇಶನವನ್ನು ನೀಡಿದೆ. ಆ ನಿರ್ದೇಶನವನ್ನು ನಾನು ಮೊದಲೇ ಹೇಳಿದಾಗೆ ಎಲ್ಲ ರಾಜ್ಯ ಸರ್ಕಾರಗಳು ಪಾಲನೆ ಮಾಡಬೇಕಾಗತ್ತೆ. ಮತ್ತು ಈ ಥರದ ಕೇಸ್ಗಳು ಹೈಕೋರ್ಟ್ ಮುಂದೆ ಬಂದಾಗ ಇದೊಂದು ಮಾದರಿ ಆಗುತ್ತೆ. ಈ ಒಂದು ಏನು ಸುಪ್ರೀಂ ಕೋರ್ಟ್ ಕೊಟ್ಟಂಥ ನಿರ್ದೇಶನದ ಅನ್ವಯ ಅಥವಾ ಪ್ರಕಾರ ಇಲ್ಲದೇ ಇರತಕ್ಕಂಥ ಪ್ರಕರಣಗಳಲ್ಲಿ ಯಾವುದೇ ತರಹದ ಆರ್ಡರ್ಗಳನ್ನು ಯಾರು ಬಂದಿರ್ತಾರೆ ಕೋರ್ಟಿಗೆ ಅವರಿಗೆ ನ್ಯಾಯ ಒದಗಿಸಬೇಕು ಅನ್ನೋ ಕಾರಣಕ್ಕೆ ಕೊಡಬೇಕಾಗತ್ತೆ. ಮತ್ತು ಇದನ್ನು ಯಾರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಕಾನೂನು ಪ್ರಕಾರ ಕಟ್ಟಡಗಳನ್ನು ಕಟ್ತಾ ಇಲ್ಲ, ಅವರಿಗೆ ಯಾವುದೇ ಥರದ ಎನ್ಕರೇಜ್ಮೆಂಟು, ಉತ್ತೇಜನ ಕೊಡಬಾರ್ದು ಅಂತ ಹೇಳಿ ಈ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ತೀರ್ಪಿನ ಬಗ್ಗೆ ಇಷ್ಟು ಸಂಕ್ಷಿಪ್ತವಾದ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.